ದಕ್ಷಿಣ ಕನ್ನಡದ ಇತ್ತೀಚಿನ ವಿದ್ಯಮಾನಗಳನ್ನು ಗಮನಿಸ್ತಾ ಇದ್ದಾಗ ನನಗಂತೂ ಅನಿಸೋದು, ಜೀವಂತವಾಗಿದ್ದವರು ಸತ್ತ ಹಾಗೆ ಇರುವಾಗ ಸತ್ತು ಹೋದವರೆಲ್ಲರೂ ಕೂಡ ನಿರ್ಧಾರ ಮಾಡಿ ಗೋರಿಯಿಂದ ಹೊರಬಂದು ಪ್ರತಿಭಟನೆಗಿಳಿತಿರುವಂಥದ್ದು ಕಾಣಿಸ್ತಾ ಇದೆ. ಎಲ್ಲ ಹೆಣಗಳು ಕಾದು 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 ಭಸ್ಮವಾಗಿ ಒಳಗಡೆ ಕುಳಿತು ಮತ್ತೆ ಗೋರಿಯಿಂದ ಫೀನಿಕ್ಸ್ ರೀತಿಯಲ್ಲಿ ಮೇಲೆ ಎದ್ದು ಬರ್ತಾ ಇದ್ದಾವೆ, ಜೀವಗಳನ್ನು ತೆಳಿತಾ ಇದ್ದಾರೆ. ಸತ್ತೋದವರೆಗೂ ಈ ಸತ್ ಬದುಕಿ ಸತ್ತಂಗಿರುವಂಥವ್ರಿಗೂ ಇರುವ ವ್ಯತ್ಯಾಸ ಇಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರನೇ ಈ ಹೆಣಗಳು ಗೋರಿಯಿಂದ, ಆ ಕಾಡುಗಳ ಮಧ್ಯದಿಂದ, ಹೊಳೆಯಿಂದ ಹೊರಬಂದು ತಕ ತಕ ಅಂತ ನರ್ತಿಸುತ್ತಾ ಇವತ್ತು ರುದ್ರ ತಾಂಡವ ಆಡ್ತಾ ಸತ್ಯವನ್ನು ಹೇಳಲಿಕ್ಕೆ ಹೊರಟಿದ್ದಾರೆ. ಇವರು ಜೊತೆಗೆ ಕರ್ಕೊಳ್ತಾ ಇರೋದು ಒಬ್ಬ ಕಟ್ಟ ಕಡೆಯ ಜೀವಂತವಾಗಿರುವಂತಹ ಒಬ್ಬ ಮುಖವಾಣಿ, ಅವರೆಲ್ಲರ ಮುಖವಾಣಿ ಒಬ್ಬ ಪೌರ ಕಾರ್ಮಿಕನನ್ನು ಕರ್ಕೊತಾ ಇದ್ದಾವೆ. ಬಾ, ನಮ್ಮ ಪರವಾಗಿ ಮಾತನಾಡು, ನಾವೆಲ್ಲರೂ ನಿನ್ನ ಜೊತೆಯಲ್ಲಿದ್ದೇವೆ. ಹೆಣಗಳು ಮಾತನಾಡ್ತಾ ಇದ್ದಾವೆ. ನೂರೈವತ್ತು ಹೆಣಗಳು ತಮ್ಮ ತಮ್ಮೆಲ್ಲರಿಗೂ ಕೂಡ ಒಂದು ಕೊನೆಯ ಒಂದು ಸಂಸ್ಕಾರವನ್ನು ನೀಡಿದಂತಹ ಈ ವ್ಯಕ್ತಿಯನ್ನು ಮತ್ತೆ ಕೈ ಬೀಸಿ ಕರೆಸ್ಕೊಂಡಿದ್ದಾವೆ. ನಮ್ಮ ಪರವಾಗಿ ಸಾಕ್ಷಿ ಹೇಳಲಿಕ್ಕೆ ನೀನೇ ಯೋಗ್ಯ. ಯಾಕೆ ಅಂತಂದರೆ ನಿನಗೆ ಯಾವುದೇ ರೀತಿಯ ಇತಿಹಾಸ, ನಿನಗೆ ನಿನಗೆ ಆದ ನಿನಗೆ ಆದ ಹಿತಾಸಕ್ತಿ ಯಾವುದೂ ಇಲ್ಲ, ನೀನೇ ಸರಿಯಾಗಿ ಬಂದು ಮಾತಾಡಲಿಕ್ಕೆ. ನಾನು ಇದೇ ವಿಚಾರವನ್ನು ಕಳೆದ ಸಿ ಬಿ ಐ ತೀರ್ಪು ಬಂದಾಗ ಹೇಳಿದ್ದೆ. ಒಬ್ಬ ಶುದ್ಧವಾದ ಸಜ್ಜನನಾದ ಒಬ್ಬ ಕಳ್ಳನಾದರೂ ಒಬ್ಬ ಬಂದೇ ಬರ್ತಾನೆ, ಅವನೇ ಇದಕ್ಕೆಲ್ಲದಕ್ಕೂ ಕೂಡ ಇತ್ಯರ್ಥ ಮತ್ತು ಒಂದು ತಾರ್ಕಿಕ ಅಂತ್ಯವನ್ನು ತಂದು ಕೊಡ್ತಾನೆ ಅಂತ ವಿಚಾರವನ್ನು ಹೇಳಿದ್ದೆ. ಅದು ಇವತ್ತು ಒಂದು ಕೋಇನ್ಸಿಡೆನ್ಸ್ ಇರ್ಬೋದು, ಆದರೆ ವಿಚಾರವೇ ಹಾಗೆ. ಈ ತಳಮಟ್ಟದ ವ್ಯಕ್ತಿಗಳು, ಪ್ರತಿದಿನ ಬಲಿಯಾಗುತ್ತಿರುವಂಥ ವ್ಯಕ್ತಿಗಳಿಗೆ ಒಂದು ಕಡೆ ಸೂಕ್ಷ್ಮಮತಿ ಮತ್ತು ಒಂದು ರೀತಿಯ ಪಾಪ ಪ್ರಜ್ಞೆಗಳು, ಇನ್ನೋಸೆನ್ಸಿ ಕಾಡ್ತಾನೆ ಇರ್ತವೆ. ಅಯ್ಯೋ, ನಾನು ಸುಮ್ಮನೆ ಆದ್ನಲ್ಲ, ನಾನು ಬಳಕೆ ಆದ್ನಲ್ಲ, ನನ್ನಿಂದ ಎಷ್ಟು ಸತ್ಯಗಳು ಈ ನೆಲದ ಒಡಲ ಒಳಗಡೆ ಹೂತು ಹಾಕಲ್ಪಟ್ಟಿವೆ, ನಾನು ಒಮ್ಮೆ ಒಂದು ಬಾರಿ ಜೋರಾಗಿ ಹೇಳಿದರೂ ಸಾಕಿತ್ತು, ನಾನು ಹೇಳಲಿಕ್ಕೆ ಅಸಮರ್ಥನಾಗಿದ್ದೀನಲ್ಲ ಅಂತ ಅವನು ಎಷ್ಟು ಕೊರಗಿಕೊಂಡಿರ್ಬೋದು. ಹಾಗಾಗಿ ಈಗ ಬಂದಿರುವ ನಿಂತಿರುವ ವ್ಯಕ್ತಿ ಒಬ್ಬ ಪಂಡಿತನಲ್ಲ, ಒಬ್ಬ ಪ್ರೊಫೆಸರ್ ಅಲ್ಲ, ಒಬ್ಬ ಪುರಸ್ಕಾರಗಳಿಗೆ ಹಾಗೂ ಸನ್ಮಾನಗಳಿಗೆ ಹಪಹಪಿಸುತ್ತಿರುವಂತಹ ದೊಡ್ಡ ಕವಿಯಲ್ಲ, ಅಥವಾ ದೊಡ್ಡ ಪ್ರಮಾ ಏನೋ ಪ್ರಮಾದಗಳನ್ನು ಸೃಷ್ಟಿ ಮಾಡಿಬಿಡುವಂತಹ ಒಬ್ಬ ವಿಧ್ವಂಸಕ ವಿದ್ವಾಂಸನಲ್ಲ, ಒಬ್ಬ ಪೌರ ಕಾರ್ಮಿಕ. ಇದು ನಾವು ನೀವು ನೆನ್ಪಿಟ್ಕೊಳ್ಬೇಕಾಗಿರೋದು. ಅವನ ಬೆನ್ಕಟ್ಟಿ ನಿಲ್ಲಲಿಕ್ಕೆ ನಾವು ಯೋಗ್ಯತೆಯನ್ನು ಇಟ್ಕೊಳ್ಳಿಲ್ಲ ಅಂತಂದರೆ ನಾವು ಸಾಯೋದೇ ಒಳ್ಳೆಯದು. ಅವನು ಯಾವುದೇ ಕಾರಣಕ್ಕೆ ಇವತ್ತು ಬಂದಿರಲಿ, ಆದರೆ ಅವನು ತನ್ನನ್ನು ತಾನು ಈ ಒಂದು ಅಗ್ನಿ ಪರೀಕ್ಷೆಗೆ ಒಡ್ಡಿಕೊಳ್ತಾ ಇದ್ದಾನೆ. ಇನ್ನೂ ಸತ್ತಿಲ್ಲ ಅವನು, ಜೀವಂತವಾಗಿರುವಂಥವನು. ತಾನು ಸಾಯಲಿಕ್ಕೆ ತಯಾರಾಗಿ ಬಂದಂಗೆ ಬಂದಿದ್ದಾನೆ. ಅವನಿಗೂ ಗೊತ್ತಿದೆ, ಸತ್ಯವನ್ನು ಹೇಳಿದ್ರೆ ನಾನು ಹೆಚ್ಚು ದಿವಸ ಬದುಕಲಾರೆ ಅಂತ. ಯಾರು ಬೇಕಾದರೂ ಅವನನ್ನು ಮುಗಿಸಿಬಿಡ್ಬೋದು ಈ ಒಂದು ಸಂದರ್ಭದಲ್ಲಿ. ಅವನು ಕೊಟ್ಟಿರುವಂತಹ ಒಂದು ಹೇಳಿಕೆ ಏನಿದೆ, ನಾನೇ ಹೂತಾಕಿದ್ದೇನೆ ನೂರೈವತ್ತಕ್ಕೂ ಹೆಚ್ಚು ಹೆಣಗಳನ್ನು. ಆ ಮಗುವಿಗೆ ಆ ಮಗುವಿಗೆ ಹನ್ನೆರಡು ವರ್ಷವೇ ಇದ್ದಿರ್ಬೋದು. ಆ ಮಗುವಿನ ಏನು ಕೆಲವು ಭಾಗಗಳಲ್ಲಿ ಪ್ರಾಣಿಗಳ ರೀತಿಯಲ್ಲಿ ಅವರ ಮೇಲೆ ಅಟ್ಯಾಕ್ ಮಾಡೋದನ್ನ ನಾನು ನೋಡಿದ್ದೇನೆ. ಕೆಲವು ಕಡೆ ಮಾಂಸಗಳು ಕಿತ್ತು ಬಂದಿದ್ದನ್ನು ನಾನು ನೋಡಿದ್ದೇನೆ. ಕೆಲವು ಮಕ್ಕಳಿಗೆ ಒಳ ಅಂಗಿಗಳೇ ಇರಲಿಲ್ಲ. ಯಾಕೆ ಹೀಗೆ? ನನ್ನನ್ನು ಆ ಹೆಣಗಳ ಗೆಲುವು ಸಂಸ್ಕಾರ ನೀಡುವ ಹಾಗೆ, ಶವ ಸಂಸ್ಕಾರ ನೀಡುವ ಹಾಗೆ ಒತ್ತಡಗಳನ್ನ ಹೇಳ್ತಾ ಇದ್ರು. ನೀನು ಇದು ಮಾಡಲಿಲ್ಲ ಅಂತಂದರೆ ನೀನು ನಿನ್ನ ಕುಟುಂಬದವರು ಕೂಡ ನೇತ್ರಾವತಿ ನದಿಯಲ್ಲಿ ತುಂಡು ತುಂಡುಗಳಾಗಿ ಹರಿದು ಬಿಡ್ತೀರಿ ಅಂತ ಹೇಳಿದರು. ಹಾಗಾಗಿ ನಾನು ಇದಕ್ಕೆ ಒಪ್ಕೊಂಡಿದ್ದೆ ಅಂತೆಲ್ಲ ಹೇಳಿದ್ದಾನೆ. ಇನ್ಮೇಲೆ ಸರ್ಕಾರಕ್ಕೆ ಕನಿಷ್ಠ ಈ ಪೌರ ಕಾರ್ಮಿಕನಿಗಿರುವ ಎದೆಗಾರಿಕೆಯ ಕಾಲ್ಭಾಗ ಆದರೂ ಇದು ಬರಬೇಕು. ಮತ್ತು ನಮ್ಮಲ್ಲಿ ಒಂದು ನ್ಯಾಯ ಇದೆ, ನಮ್ಮಲ್ಲಿ ಕಾನೂನು ಸುವ್ಯವಸ್ಥೆ ಇದೆ, ನಮ್ಮಲ್ಲಿ ಉತ್ತಮವಾದ ಉತ್ಕೃಷ್ಟವಾದ ವೈಜ್ಞಾನಿಕವಾದ ತನಿಖಾ ಮಾರ್ಗಗಳಿವೆ ಅಂತ ಇಡೀ ಜಗತ್ತಿಗೆ ನಾವು ಸಾರಬೇಕಾಗಿದೆ. ಇಲ್ಲದಿದ್ದರೆ ಎಲ್ಲ ರಾಷ್ಟ್ರಗಳು ಕೂಡ, ಉಳಿದ ಎಲ್ಲ ನೆರೆ ರಾಜ್ಯಗಳು ಕೂಡ ನಮ್ಮ ಕಡೆ ಲೇವಡಿ ಮಾಡಿಕೊಂಡು ನಗ್ತವೆ. ಯಾವ ಸೀಮೆಯ ಲಾ ಆ್ಯಂಡ್ ಆರ್ಡರ್ ಕರ್ನಾಟಕದಲ್ಲಿದೆ? ಇಷ್ಟು ವರ್ಷಗಳಿಂದ ಅದೆಷ್ಟು ಸಾವಿರ ಜನಗಳು ಬಾಯಿ ಬಡ್ಕೊಳ್ತಾ ಇದ್ರು ಒಂದೇ ಒಂದು ಸರಿಯಾದ ದಾರಿಯನ್ನು ಇವರು ಹುಡುಕ್ತಾ ಇಲ್ವಲ್ಲ, ಯಾಕೆ? ಇದಕ್ಕಿಂತ ಒಂದು ಅರಾಜಕತೆ ಯಾವ ದೇಶದಲ್ಲಿರಲಿಕ್ಕೆ ಸಾಧ್ಯ?
ಇದು ನಮಗೆ ಬೇಕಾಗಿಲ್ಲ. ಹೇಳಿ ಕೇಳಿ ದಕ್ಷಿಣ ಕನ್ನಡ ಬಹಳ ಮುಂದುವರೆದ ಅಥವಾ ಜ್ಞಾನಿಗಳಿರುವ, ಓದಿದವರಿರುವಂತಹ ಒಂದು ಜಿಲ್ಲೆ ಅಂತ ಹೇಳ್ಕೊಂಡಿದೆ. ಅದು ನಡೀತಿರೋದೇ ಬೇರೆ ಆಗ್ತಾ ಇದೆ. ಸರ್ಕಾರಗಳು ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಎಲ್ಲವನ್ನೂ ನಾವು ಉಳಿಸ್ಕೊಳ್ಬೇಕಾದಲ್ಲಿ ವೇದವಲ್ಲಿ ಆಗಲಿ ಅಥವಾ ಅನನ್ಯ ಭಟ್ ಆಗಲಿ, ಸೌಜನ್ಯ ಆಗಲಿ, ಅಥವಾ ನೂರಾರು ತೇಲಿ ಹೋಗಿರುವಂತಹ ಹೆಣಗಳು ನೇತ್ರಾವತಿಯಲ್ಲಿ, ಕಾಡಿನ ನಡುವೆ ಭೂಗತ ಆಗಿರುವ ಹೆಣಗಳು, ಇವೆಲ್ಲದಕ್ಕೂ ಕೂಡ ನ್ಯಾಯ ಒದಗಿಸಬೇಕಾದ್ರೆ ಒಂದು ಅತ್ಯುತ್ಕೃಷ್ಟವಾದಂತಹ ಎಸ್ ಐ ಟಿಯನ್ನು ಪ್ರಾಮಾಣಿಕವಾಗಿ, ಪಾರದರ್ಶಕವಾಗಿ, ದಕ್ಷವಾಗಿ, ಸಮಯೋಚಿತವಾಗಿ ಮಾಡಿ ಸೈ ಅನಿಸ್ಕೋಬೇಕು. ಇಲ್ಲಿ ಯಾರನ್ನೋ ಇಲ್ಲಿ ಸಿಕ್ಕಿಸುವ ಯಾವುದೋ ರೀತಿಯ ಒಂದು ಬಲೆ ಅಲ್ಲ ಇದು. ಇದು ಎಷ್ಟು ಸರಿ, ಎಷ್ಟು ತಪ್ಪು, ಯಾರ್ದು ತಪ್ಪು ಅಂತ ಅಷ್ಟೇನೆ ಜಗಜ್ಜಾಹೀರ ಮಾಡುವಂತಹ ಒಂದು ತನಿಖೆ ಆಗಬೇಕು. ಪೌರಕಾರ್ಮಿಕ ಹೇಳಿದ್ದೆಲ್ಲ ಸರಿ ಅಂತ ನಾನು ಹೇಳಲಾರೆ, ಆದರೆ ಅವನನ್ನೂ ಕೂಡ ಈ ಅಗ್ನಿ ಪರೀಕ್ಷೆಯ ಈ ಅತ್ಯುನ್ನತವಾದಂತಹ ಪರೀಕ್ಷೆ, ಆಸಿಡ್ ಟೆಸ್ಟ್ ಅಂತ ಏನಾದರೂ ಇದ್ದರೆ ಅದಕ್ಕೆ ಹಾಕಿ, ಅದರಲ್ಲಿ ಹಾಕಿ ಅವನು ಅದರೊಳಗಡೆ ಕುದಿದು ಅಲ್ಲಿ ಉಳಿದ್ರೆ ಉಳಿಲಿ, ಇಲ್ಲ ಅಂತಂದರೆ ಪರಿಶುಭ್ರನಾಗಿ ಹೊರಗೆ ಬರಲಿ. ಆದರೆ ಅವನು ಹೇಳ್ತಿರೋದಕ್ಕೆ ಮಾನ್ಯತೆಯನ್ನು ಕೊಡಬೇಕು. ಈ ನಾಡಿನ ವಿಕ್ಟಿಮ್ಸ್ ವಿಟ್ನೆಸ್ ಪ್ರೊಟೆಕ್ಷನ್ ಪ್ರೋಟೋಕಾಲ್ ಅಂತ ಹೇಳುವಂಥದ್ದಕ್ಕೆ ಜೀವ ಕೊಡಬೇಕು. ಅವನಿಗೆ ಸರಿಯಾದ ರಕ್ಷಣೆಯನ್ನು, ಸಾಮಾಜಿಕ ರಕ್ಷಣೆ, ಆರ್ಥಿಕ ರಕ್ಷಣೆ, ಭದ್ರತೆ, ಅವನ ಕುಟುಂಬಕ್ಕೆ ಭದ್ರತೆ, ಅವನ ಹೆಸರು, ಅವನ ವಿಳಾಸ, ಅವನ ದಾಖಲಾತಿಗಳನ್ನೆಲ್ಲವನ್ನು ಬದಲಾಯಿಸಿ ಅವನ್ನ ಎಲ್ಲಾದರೂ ಇಡಿ, ಮಂಗಳ ಗ್ರಹದಲ್ಲಿ ತಗೊಂಡೋಗಿ ಆದರೂ ಇಡಿ. ಈ ಕೆಲಸವನ್ನು ಮುಂದುವರಿದ ರಾಷ್ಟ್ರಗಳು ಮಾಡ್ತವೆ. ಒಂದು ಅಪರಾಧಕ್ಕೆ ಒಬ್ಬ ಸಾಕ್ಷಿಯಾಗಿ ಬಂದರೆ ಅವನನ್ನು ಎಷ್ಟು ಗೌರವಯುತವಾಗಿ, ಎಷ್ಟು ಮುಖ್ಯನಾಗಿ ಕಾಣುತ್ತಾರೆ ಅಂತ ಹೇಳ್ತಾದ್ರೆ ಅದನ್ನು ನಾವು ಮುಂದುವರೆದ ರಾಷ್ಟ್ರಗಳ ಒಂದು ತನಿಖಾ ಒಂದು ವೈಖರಿಯನ್ನು ನೋಡಿ ಕಲಿಬೇಕು. ಇಲ್ಲಿ ನಾವು ಸಾಕ್ಷಿ ಹೇಳಕ್ಕೆ ಯಾಕೆ ಹೆದರ್ತಾ ಇದ್ದೀವಿ, ಅದೂ ಬಹಳ ಮುಖ್ಯ ಆಗ್ತದೆ. ಸಾಕ್ಷಿ ಹೇಳಲಿಕ್ಕೆ ಬಂದವನನ್ನೇ ಆರೋಪಿ ಮಾಡುವಂಥದ್ದು ಅಲ್ಲ. ಇವತ್ತು ಕಾನೂನು ಮತ್ತು ನ್ಯಾಯ ಅನ್ನುವಂಥದ್ದು ಕಗ್ಗಾಡಿನ ನಡುವೆ ತನ್ನ ಒಂದು ಬೆಳಕಿನ ಕಿರಣಗಳನ್ನ ಬಿಡ್ತಾ ಇದೆ. ಅದರ ಒಂದು ಅದರ ಒಂದು ಹೋಪ್ಸನ್ನು ಇಟ್ಕೊಳ್ತಾ, ಆಶಯಗಳನ್ನು ಇಟ್ಕೊಳ್ತಾ, ನಂಬಿಕೆಗಳನ್ನ ಇಟ್ಕೊಳ್ತಾ ಗೋರಿಯಾಗಿರುವ ಅದೆಷ್ಟು ಹೆಣ್ಣು ಮಕ್ಕಳು, ಮಹಿಳೆಯರು ಹೊರಗೆ ಬರ್ತಾನೇ ಇದ್ದಾರೆ. ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಈ ಸಂದರ್ಭದಲ್ಲಿ ಯಾರು ಬಾಯಿ ಮುಚ್ಕೊಂಡು ಕುಳಿತುಕೋಬೇಡಿ. ಬಾಯಿ ಮುಚ್ಕೊಂಡು ಕುಳಿತುಕೊಂಡ್ರೆ ನಿಮಗೂ ಗೋರಿಯಾಗಿರುವ ನಮಗೂ ವ್ಯತ್ಯಾಸ ಇರಲ್ಲ. ನೀವು ಸುಮ್ಮನಿದ್ದರೂ ಸರಿಯೇ, ನಾವು ಮಾತಾಡ್ತೇವೆ. ತನಿಖೆಗಳಿಗೆ ನಮ್ಮನ್ನು ಒಳಪಡಿಸಿ, ಹೆಣಗಳಾಗಿದ್ದರೂ ಪರವಾಗಿಲ್ಲ, ನಾವು ಮಾತಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಪೌರ ಕಾರ್ಮಿಕ ಓದದಿದ್ದರೂ ಪರವಾಗಿಲ್ಲ, ಡಿಗ್ರಿಗಳಿಲ್ದಿದ್ರೂ ಪರವಾಗಿಲ್ಲ, ಪದವಿಗಳಿಲ್ದಿದ್ರೂ ಪರವಾಗಿಲ್ಲ, ಮೇಲ್ಮಟ್ಟಕ್ಕೆ ಸೇರದಿದ್ದರೂ ಪರವಾಗಿಲ್ಲ, ನನಗೆ ಯಾವುದೇ ರೀತಿಯಾದಂತಹ ಭದ್ರತೆ ಸಿಗದಿದ್ದರೂ ಪರವಾಗಿಲ್ಲ, ಸತ್ಯವನ್ನು ಹೇಳ್ತೇನೆ ಅಂತ ಹೊರಗೆ ಬಂದಿದ್ದಾನೆ. ಇದು ಇವತ್ತಿನ ಒಂದು ಬಹಳ ಅತ್ಯಮೂಲ್ಯವಾದ ಮಾನವೀಯವಾದಂತಹ ಬೆಳವಣಿಗೆ. ಈ ಹೆಣಗಳ ನಡುವೆ, ಈ ಹೊಳೆಯಲ್ಲಿ ಹರಿದು ಹೋದ ರಕ್ತದ ನಡುವೆ, ಕಗ್ಗಾಡಿನ ನಡುವೆ ಸದ್ದಿಲ್ಲದೆ ಮಾಯವಾದ ಅದೆಷ್ಟೋ ಹೆಣಗಳ ನಡುವೆ ಇದು ಒಂದು ರೇ ಆಫ್ ಹೋಪ್. ಇದನ್ನೇ ನಾನು ಕರೆದದ್ದು back stage investi back back door investigation ಅನ್ನುವಂಥದ್ದು. ಮತ್ತು ಸತ್ಯವನ್ನು ಎಲ್ಲೂ ಬಚ್ಚಿಡ್ಲಿಕ್ಕಾಗೋದಿಲ್ಲ. ಒಂದು ಅಪರಾಧ ನಡೆಸಿದ ಮೇಲೆ ಅದಕ್ಕೆ ತಕ್ಕ ಶಿಕ್ಷೆ ಅನುಭವಿಸಲೇಬೇಕು. ಅದು ಕಾನೂನು ಕೊಟ್ಟರೂ ಸರಿಯೇ, ನಿಸರ್ಗ ಕೊಟ್ಟರೂ ಸರಿಯೇ, ಇಲ್ಲ ನಮಗೆ ನಾವೇ ಅದನ್ನು ಅಳವಡಿಸಿಕೊಂಡ್ರು ವಿಧಿಸಿಕೊಂಡ್ರೂ ಸರಿಯೇ, ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ ಒಟ್ಟಿಗೆ ಹೋಗೇ ಹೋಗುತ್ತೆ. ವ್ಯತ್ಯಾಸ ಸಮಯವಷ್ಟೇ. ನಮಸ್ಕಾರ.